ಇಸಾಬ್‌ಗೋಲಿನ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಇದೊಂದು ಉದರ ಶುದ್ಧೀಕರಣದ ಒಂದು ಔಷಧಿ ಅಂತ ಹೇಳ್ಬೋದು. ಒಂದು ಉತ್ತಮ ಲ್ಯಾಕ್ಸೇಟಿವ್ ಔಷಧಿಯಾಗಿ ಮಲ ಶುದ್ಧೀಕರಣ ಮಾಡುವ ಔಷಧಿಯ ಕೆಲಸ ಮಾಡುತ್ತೆ. ನಾವು ಯಾವುದೇ ಕಾಯಿಲೆಯ ಕಾರಣವನ್ನ ತಿಳ್ಕೊಳ್ಳೋದಾದ್ರೆ, ಯಾವುದೇ ಕಾಯಿಲೆ ಇರಲಿ, ಆ ಕಾರಣಗಳಲ್ಲಿ ಪ್ರಧಾನವಾಗಿರುವ ಒಂದು ಕಾರಣ ಇರ್ತದೆ, ಅದುವೇ ಮಲಬದ್ಧತೆ. ಮಲ ಸ್ವಚ್ಛವಾಗಿದ್ರೆ ರೋಗ ಉತ್ಪತ್ತಿಯಾಗಕ್ಕೆ ಸಾಧ್ಯವೇ ಇಲ್ಲ ಅಂಥೇಳಿ ಸ್ಪಷ್ಟವಾಗಿ ಆಯುರ್ವೇದ ಶಾಸ್ತ್ರದಲ್ಲಿ ನಾವು ಉಲ್ಲೇಖಗಳನ್ನು ಕಾಣಬಹುದು. ತ್ರಿದೋಷಗಳ ವಿಕಾರದಿಂದ ಯಾವುದಾದ್ರೂ ಒಂದು ರೋಗ ಬಂತು ಅಂದ್ರೆ ಅದು ಅಸಾಧ್ಯವಾಗಿ ನಮ್ಮ ಜೀವನವನ್ನ ಏನ್ ಮಾಡುತ್ತೆ, ನಾಶ ಮಾಡುತ್ತೆ. ಅದು ನಿವಾರಣೆ ಮಾಡ್ಲಿಕ್ಕೆ ಆಗೋದೇ ಇಲ್ಲ, ಅಸಾಧ್ಯ ರೋಗನೇ ಅದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಇಸಾಬ್‌ಗೋಲಿನ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಆತ್ಮೀಯರೇ, ಇಸಾಬ್‌ಗೋಲ್ ಇದೊಂದು ಉದರ ಶುದ್ಧೀಕರಣದ ಒಂದು ಔಷಧಿ ಅಂತ ಹೇಳ್ಬೋದು. ಇದರಲ್ಲಿ ಫೈಬರ್ ಕಂಟೆಂಟ್ ಅತಿ ಹೆಚ್ಚಾಗಿರೋದು ಮತ್ತು ಇದು ಒಂದು ಉತ್ತಮ ಲ್ಯಾಕ್ಸೇಟಿವ್ ಔಷಧಿಯಾಗಿ ಮಲ ಶುದ್ಧೀಕರಣ ಮಾಡುವ ಔಷಧಿಯ ಕೆಲಸ ಮಾಡುತ್ತೆ. ಇದರ ಸೇವನೆಯನ್ನು ಹೇಗೆ ಮಾಡೋದು, ಇದರಿಂದ ಯಾವೆಲ್ಲ ಲಾಭಗಳಾಗ್ತವೆ ಅನ್ನೋದನ್ನ ಗಮನಿಸೋದಾದ್ರೆ ನೋಡಿ, ನಾವು ಯಾವುದೇ ಕಾಯಿಲೆಯ ಕಾರಣವನ್ನ ತಿಳ್ಕೊಳ್ಳೋದಾದ್ರೆ, ಯಾವುದೇ ಕಾಯಿಲೆ ಇರಲಿ, ಆ ಕಾರಣಗಳಲ್ಲಿ ಪ್ರಧಾನವಾಗಿರುವ ಒಂದು ಕಾರಣ ಇರ್ತದೆ, ಅದುವೇ ಮಲಬದ್ಧತೆ. ಮಲಬದ್ಧತೆಯ ಕಾರಣದಿಂದಾಗಿ ಸರ್ವ ರೋಗಗಳ ಉತ್ಪತ್ತಿಯಾಗುತ್ತೆ. ಇದರ ಸೈನ್ಸು ಯಾವ ರೀತಿಯಾಗಿ ನಾವು ತಿಳ್ಕೋಬೇಕು ಅಂತ ಹೇಳಿದ್ರೆ, ಪರಿಪೂರ್ಣವಾಗಿ ಆಯುರ್ವೇದ ಶಾಸ್ತ್ರವನ್ನು ನಾವು ಓದಬೇಕು. ಯಾವುದೇ ರೋಗ ಬರಬೇಕಂದ್ರೆ ಯಾವುದೇ ರೋಗ ಬರಬೇಕಂದ್ರೆ ಮಲವಿಕಾರ ಮೂಲ ಕಾರಣ ಅಂತ ಆಯುರ್ವೇದ ಶಾಸ್ತ್ರದಲ್ಲಿ ಆ ಗ್ರಂಥಗಳಲ್ಲಿ ಉಲ್ಲೇಖವನ್ನು ಕಾಣಬಹುದು. ಮಲ ಸ್ವಚ್ಛವಾಗಿದ್ರೆ ರೋಗ ಉತ್ಪತ್ತಿಯಾಗಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಆಯುರ್ವೇದ ಶಾಸ್ತ್ರದಲ್ಲಿ ನಾವು ಉಲ್ಲೇಖಗಳನ್ನು ಕಾಣಬಹುದು. ಹಾಗೆ ಆ ಮಲ ಸ್ವಚ್ಛವಾಗಿರಬೇಕು ಅಂದ್ರೆ ಮಲ ಸಂಗ್ರಹಣೆಯ ಮೂಲ ಕೇಂದ್ರ ನಮ್ಮ ಹೊಟ್ಟೆ. ಗ್ರಹಣಿ ಸರ್ವರೋಗಕ್ಕೂ ಮೂಲ ಕಾರಣ.
ಆ ಗ್ರಹಣಿ ರೋಗ ಅನ್ನೋದು ಬಹಳ ದೊಡ್ಡ ವಿಚಿತ್ರವಾಗಿ ನಮ್ಮ ಶರೀರದಲ್ಲಿ ತ್ರಿದೋಷಗಳ ವಿಕಾರಕ್ಕೆ ಮೂಲ ಕಾರಣ ಆಗ್ತದೆ. ಒಂದೊಂದು ದೋಷಗಳ ವಿಕಾರದಿಂದ ಬರುವ ಕಾಯಿಲೆಗಳನ್ನು ನಿವಾರಣೆ ಮಾಡೋದು ಅಸಾಧ್ಯ, ಕಷ್ಟ ಸಾಧ್ಯವಾಗಿ ನಮ್ಮಲ್ಲಿ ಕೆಲವು ಸಂದರ್ಭದಲ್ಲಿ ಆ ಒಂದು ಸಮಸ್ಯೆಗಳು ಕಾಡ್ತವೆ. ತ್ರಿದೋಷಗಳ ವಿಕಾರದಿಂದ ಯಾವುದಾದ್ರೂ ಒಂದು ರೋಗ ಬಂತು ಅಂದ್ರೆ ಅದು ಅಸಾಧ್ಯವಾಗಿ ನಮ್ಮ ಜೀವನವನ್ನ ಏನ್ ಮಾಡುತ್ತೆ, ನಾಶ ಮಾಡುತ್ತೆ. ಅದನ್ನ ನಿವಾರಣೆ ಮಾಡ್ಲಿಕ್ಕೆ ಆಗೋದೇ ಇಲ್ಲ, ಅಸಾಧ್ಯ ರೋಗನೇ ಅದು. ತ್ರಿದೋಷ ವಿಕಾರದಿಂದ ಯಾವುದೇ ರೋಗ ಬರಲಿ, ಹೃದಯದ್ದಾದ್ರೂ ಬರಲಿ, ಬ್ರೈನ್ಗಾದ್ರೂ ಬರಲಿ, ಕಿಡ್ನಿಗಾದ್ರೂ ಬರಲಿ, ಶ್ವಾಸಕೋಶಕ್ಕಾದ್ರೂ ಬರಲಿ, ತ್ರಿದೋಷಜನ್ಯವಾಗಿ ಬರುವ ರೋಗಗಳನ್ನು ನಿವಾರಣೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ತ್ರಿದೋಷಜನ್ಯವಾಗಿ ರೋಗ ಉತ್ಪತ್ತಿಯಾಗಲು ಮೂಲ ಕಾರಣವೇ ಕರುಳಿನ ಅಶುದ್ಧತೆ. ಕರುಳಿನ ಅಶುದ್ಧತೆ. ಅದಕ್ಕಾಗಿ ಕರುಳು ಶುದ್ಧವಾಗಿತ್ತು ಅಂದರೆ, ಮಲ ಶುದ್ಧವಾಗಿತ್ತು ಅಂದರೆ, ಮಲ ಮೂತ್ರ ಬೆವರು ಸ್ವಚ್ಛವಾಗಿತ್ತು ಅಂತ ಹೇಳಿದರೆ, ಶರೀರದಲ್ಲಿ ಶರೀರದಿಂದ ಸ್ವಚ್ಛವಾಗಿ ಹೊರಗೆ ಹೋತು ಅಂದರೆ ಯಾವುದೇ ರೋಗ ಉತ್ಪತ್ತಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಮಲ ಶುದ್ಧೀಕರಣಕ್ಕೆ ಇಸಾಬ್‌ಗೋಲು ಒಂದು ದಿವ್ಯ ಔಷಧಿ. ಕ್ವಿಕ್ ಆಗಿ ಅದು ರಿಲೀಫ್ ಆಗ್ತದೆ, ಕ್ವಿಕ್ ರಿಲೀಫ್ ಮಲಬದ್ಧತೆಯ ಸಮಸ್ಯೆಗೆ. ಇದನ್ನು ಸೇವನೆ ಮಾಡತಕ್ಕಂಥ ವಿಧಿವಿಧಾನ ಏನು ಅಂತ ಹೇಳಿದ್ರೆ, ಒಂದು ಗ್ಲಾಸ್ ಉಗುರು ಬೆಚ್ಚನೆಯ ನೀರಿನಲ್ಲಿ ಒಂದು ಚಮಚ ಇಸಾಬ್‌ಗೋಲನ್ನು ಹಾಕಿ ಕಲಸಿ ಇಡಬೇಕು. ಇದನ್ನು ಬೆಳಗ್ಗೆ ಕಲಸಿಟ್ರೆ ರಾತ್ರಿ ಕುಡಿಬೇಕು, ಮತ್ತೆ ರಾತ್ರಿ ಕಲಸಿಟ್ಟು ಬೆಳಗ್ಗೆ ಕುಡಿಬೇಕು. ಹೀಗೆ ಎರಡು ಬಾರಿ ಇದರ ಸೇವನೆಯನ್ನು ಮಾಡೋದ್ರಿಂದ, ಮತ್ತು ಇದನ್ನು ಕುಡಿದ ಮೇಲೆ ಒಂದು ಅರ್ಧ ತಾಸು ಬಿಟ್ಟು ಮತ್ತೊಂದು ಗ್ಲಾಸ್ ನೀರು ಕುಡಿಬೇಕು. ಅರ್ಧ ತಾಸಿಗೆ ಒಂದೊಂದು ಸರಿ, ಅರ್ಧ ತಾಸಿಗೆ ಒಂದೊಂದು ಸರಿ ಒಂದೊಂದು ಗ್ಲಾಸ್ ನೀರು ಒಂದು ಎರಡು ಸಲ ಮೂರು ಸಲ ಕುಡಿಯೋದು. ಯಾಕಂದರೆ ಪಾ ಪ್ರಾಪರ್ ಹೈಡ್ರೇಷನ್ ಆದರೆ ಮಾತ್ರ ಇದು ಚೆನ್ನಾಗಿ ಕೆಲಸ ಮಾಡುತ್ತೆ. ಸರಿಯಾಗಿ ನೀರು ಕುಡಿದಿದ್ರೆ ಇದು ಅಗೇನ್ ಕಾನ್ಸ್ಟಿಪೇಷನ್ಗೆ ಇದೇ ಮೂಲ ಕಾರಣ ಆಗ್ತದೆ. ಎಷ್ಟೋ ಜನ ಇಸಾಬ್‌ಗೋಲ್ ತೊಗೊಂಡು ಪೈಲ್ಸ್ ಆಗಿ ಹೆವಿ ಕಾನ್ಸ್ಟಿಪೇಷನ್ ಆಗಿ ಬಂದವರು ಇದ್ದಾರೆ. ಅದಕ್ಕೆ ಕಾರಣ ಏನಂದರೆ, ನಾವು ಅದನ್ನು ಸೇವನೆ ಮಾಡಿದ್ಮೇಲೆ ಅದರಲ್ಲಿ ರಿಚ್ ಫೈಬರ್ ಇರೋದ್ರಿಂದ, ಅತಿ ಹೆಚ್ಚು ಫೈಬರ್ ಇರೋದ್ರಿಂದ ನೀರು ಸಮರ್ಪಕವಾಗಿ ಕೊಟ್ಟಾಗ ಅದು ಸ್ವಚ್ಛ ಮಾಡುತ್ತೆ. ಇಲ್ಲಾಂದರೆ ಅದು ಅಗೇನ್ ಕರಳಿಗೆ ಅಂಟ್ಕೊಳ್ಳುತ್ತೆ. ಅದಕ್ಕೆ ಇದೊಂದು ವಿಚಾರವನ್ನು ತಿಳ್ಕೊಬೇಕು. ಸಂಜೆ ಅಂದರೆ ಆರು ಗಂಟೆಗೆ ಇದನ್ನು ಸೇವನೆ ಮಾಡೋದು. ಆರು ಗಂಟೆಗೆ ಇದನ್ನು ಸೇವನೆ ಮಾಡಿದ್ರೆ ಅರ್ಧ ತಾಸಿಗೆ ಒಂದ್ಸಲಿ ಒಂದು ಎರಡು ಸಲ ನೀರು ಕುಡಿದಾಗ ಒಂದು ಏಳು ಗಂಟೆವರೆಗೂ ಇದರದ್ದಾಗತ್ತೆ ಪ್ರಯೋಗ. ಆಮೇಲೆ ಏಳು ಏಳು ಕಾಲಿಗೆ ನಾವು ಆಹಾರ ಸೇವನೆ ಮಾಡ್ಬೋದು. ಬೆಳಗ್ಗೆ ಆದರೆ ಬೆಳಗ್ಗೆ ಎಷ್ಟು ಗಂಟೆಗೆ ನಾವು ಹೇಳ್ತೇವೆ, ಐದು ಗಂಟೆಗೆ ಅಂದರೆ ಐದು ಗಂಟೆ, ಆರು ಗಂಟೆಗೆ ಆದ್ರೆ ಆರು ಗಂಟೆ ಎದ್ದ ತಕ್ಷಣ ಅದನ್ನು ಸೇವನೆ ಮಾಡೋದು. ಆಮೇಲೆ ಅರ್ಧ ತಾಸು ಅರ್ಧ ತಾಸು ಗ್ಯಾಪಲ್ಲಿ ಒಂದು ಎರಡು ಮೂರು ಸರಿ ನೀರು ಕುಡಿಯೋದು. ಹೀಗೆ ಮಾಡೋದ್ರಿಂದ ಕಂಪ್ಲೀಟಾಗಿ ಕರುಳಿನ ಶುದ್ಧೀಕರಣ ಆಗುತ್ತೆ. ಮಲಬದ್ಧತೆಯ ಸಮಸ್ಯೆಗೆ ಶಾಶ್ವತ ಪರಿಹಾರ ನಿಮಗೆ ಸಿಗ್ತದೆ. ಇದಿಷ್ಟು ಈ ಒಂದು ಇಸಾಬ್ಗೋಲಿನ ಪ್ರಯೋಗ. ಮೂಲವಾಗಿ ಇದು ಮಲಬದ್ಧತೆಯ ಸಮಸ್ಯೆಗೆ ಪರಿಹಾರವನ್ನು ಒದಗಿಸುತ್ತೆ. ಕರುಳಿನ ಒಂದು ಶಕ್ತಿಯನ್ನು ಇದು ವೃದ್ಧಿಸುತ್ತೆ. ಯಾಕೆಂದರೆ ಫೈಬರ್ನ ಅಂಶ ಇದರಲ್ಲಿ ಯಥೇಚ್ಛವಾಗಿ ಸಿಗ್ತದೆ. ಕರುಳು ಕ್ರಿಯಾಶೀಲವಾಗಿ ಕೆಲಸ ಮಾಡಬೇಕಂದ್ರೆ ಫೈಬರ್ ಬಹಳ ಮುಖ್ಯ. ಗಟ್ ಹೆಲ್ತ್ಗೆ fibre is very important factors ಅಂತ ಹೇಳ್ಬೋದು, ನ್ಯೂಟ್ರಿಷನ್ ಅಂತ ಹೇಳ್ಬೋದು. ಅದಕ್ಕಾಗಿ ಫೈಬರನ್ನು ಒಂದು ಅತಿ ಅದ್ಭುತವಾದ ಒಂದು ಪ್ರಮಾಣದಲ್ಲಿ ಹೊಂದಿರತಕ್ಕಂಥ ಕರುಳಿನ ಒಂದು ಆ ಒಂದು ಮೂಮೆಂಟನ್ನು, ಪೆರಿಸ್ಟಾಲ್ಟಿಕ್ ಮೂಮೆಂಟ್ ಅಂತ ಏನು ಕರೀತಾರೆ, ಅದನ್ನು ಮೂಮೆಂಟನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಶಕ್ತಿ ಇಸಾಬ್‌ಗೋಲ್ ಇರೋದ್ರಿಂದ ನಮ್ಮ ಮಲಬದ್ಧತೆ ಸಮಸ್ಯೆಗೆ ಇದನ್ನು ಪ್ರಯೋಗ ಮಾಡ್ಬೋದು. ಇದರಿಂದ ಪಿತ್ತ ಶಮನವಾಗುತ್ತೆ ಹಾಗೂ ಪಿತ್ತ ಸಮತೋಲನ ಸ್ಥಿತಿಗೆ ಬರ್ತದೆ. ಅದಕ್ಕೆ ಪಿತ್ತ ಪ್ರಕೃತಿ ಇರ್ತಕ್ಕಂಥವ್ರು ನಿರಾ ನಿರಾಯಾಸವಾಗಿ ಇದನ್ನು ಸೇವನೆ ಮಾಡ್ಬೋದು. ಕಫ ಮತ್ತು ಪ್ರ ವಾತ ಪ್ರಕೃತಿ ಇರ್ತಕ್ಕಂಥವ್ರಿಗೆ ಇದು ಒಳ್ಳೆಯದು. ಒಟ್ಟಿನಲ್ಲಿ ತ್ರಿದೋಷ ಪ್ರಕೃತಿ ಇರ್ತಕ್ಕಂಥವ್ರು ಯಾರು ಬೇಕಾದ್ರೂ ಸೇವನೆ ಮಾಡ್ಬೋದು. ಪಿತ್ತ ಪ್ರಕೃತಿ ಇರೋರಿಗೆ ಹೆಚ್ಚು ಲಾಭ. ಇದನ್ನು ಸೇವನೆ ಮಾಡೋ ಸಂದರ್ಭದಲ್ಲಿ ಬೇಕಾದ್ರೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಸೇವನೆ ಮಾಡ್ಬೋದು. ಹಾಗೆ ಮತ್ತೆ ಮತ್ತು ಮಜ್ಜಿಗೆಯಲ್ಲೂ ಕೂಡ ಇದನ್ನು ಸೇವನೆ ಮಾಡಬಹುದು. ಹೀಗೆಲ್ಲ ಇದರ ಪ್ರಯೋಗವನ್ನು ತಾವು ಮಾಡಬಹುದು. ಕರಳಿಗೆ ಬೇಕಾಗಿರ್ತಕ್ಕಂಥ ಗಟ್ ಬ್ಯಾಕ್ಟೀರಿಯಾಗಳನ್ನು ಅದು ಕ್ರಿಯಾಶೀಲಗೊಳಿಸಿ ಎಚ್ ಪೈಲೋರಿದಂಥ ಬ್ಯಾಕ್ಟೀರಿಯಾಗಳನ್ನು ಅದು ನಾಶ ಮಾಡೋ ಶಕ್ತಿಯನ್ನು ಹೊಂದಿದೆ. ಜೊತೆಗೆ ಉರಿ ಮೂತ್ರದ ಸಮಸ್ಯೆ, ಕೈ ಉರಿ, ಕಾಲುರಿ, ಕಣ್ಣುರಿ, ಶರೀರದಲ್ಲಿ ಪಿತ್ತ ವಿಕಾರದಿಂದ ಬರ್ತಕ್ಕಂಥ ಇವೆಲ್ಲ ಉರಿ ಉರಿಯ ಸಮಸ್ಯೆಗಳನ್ನು ಇದು ಕಡಿಮೆ ಮಾಡುತ್ತೆ. ಇದರ ಪ್ರಯೋಗವನ್ನು ಒಂದರಿಂದ ಮೂರು ತಿಂಗಳವರೆಗೆ ಮಾಡ್ಬೋದು. ಇದು ಕರಳನ್ನು ಸ್ವಚ್ಛ ಮಾಡುತ್ತೆ. ಮತ್ತು ಶಾಶ್ವತವಾಗಿ ಕಾನ್ಸ್ಟಿಪೇಷನ್ಗೆ ಪರಿಹಾರ ಬೇಕು ಅಂದರೆ ಅಂಥವರು ಯೋಗ, ಪ್ರಾಣಾಯಾಮ, ಅಪಾನ ಮುದ್ರೆಯಲ್ಲಿ ಪ್ರಾಣಾಯಾಮಗಳನ್ನ ಮಾಡೋದ್ರಿಂದ ಕಾನ್ಸ್ಟಿಪೇಷನ್ ಶಾಶ್ವತವಾಗಿ ಹೋಗ್ತದೆ. ಹೀಗೆಲ್ಲ ಯೋಗ ಪ್ರಾಣಾಯಾಮದ ಅಭ್ಯಾಸವನ್ನು, ಆಹಾರ ಪದ್ಧತಿಯನ್ನು ಸರಿಪಡಿಸ್ಕೊಳ್ಳೋದ್ರ ಮೂಲಕ ತಮ್ಮ ಒಂದು ಕಾನ್ಸ್ಟಿಪೇಷನ್ ಶಾಶ್ವತವಾಗಿ ಪರಿಹಾರ ಮಾಡ್ಕೊಳ್ಬೋದು. ಆದ್ಮೇಲೆ ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡ್ಕೊಳ್ಳಿ. ವೆಬ್ಸೈಟ್ ಕೂಡ ಇದೆ, ಹೆಚ್ಚಿನ ಮಾಹಿತಿಗೆ ವೆಬ್ಸೈಟಿಗೆ ವಿಸಿಟ್ ಮಾಡ್ಬೋದು. W W W dot Ayurveda tips in dot com ಅಂತೇಳಿ ಒಂದು Ayurveda tips in Kannada dot com ಅಂತೇಳಿ ಒಂದು ವೆಬ್ಸೈಟ್ ಇದೆ. ಅಲ್ಲೂ ಕೂಡ ಹೆಚ್ಚಿನ ಮಾಹಿತಿಗಳನ್ನು ತಾವು ಪಡ್ಕೋಬೋದು. ಫೇಸ್ಬುಕ್ನಲ್ಲಿ ಫಾಲೋ ಮಾಡ್ಬೋದು. ನಮ್ಮ ಆಶ್ರಮದಲ್ಲಿ ಐದು ದಿನದ ವಿಶೇಷ ಯೋಗ ತರಬೇತಿ ಶಿಬಿರ ಇದೆ. ಆರೋಗ್ಯದ ಸಮಸ್ಯೆಗಳು ಬರಬಾರ್ದು ಅಂದರೆ ನಾವು ಏನು ಯೋಗ ಮಾಡಬೇಕು, ಏನು ಪ್ರಾಣಾಯಾಮ ಮಾಡಬೇಕು, ಯಾವ ಆಹಾರ ತಿನ್ನಬೇಕು, ಆರೋಗ್ಯ ಸಮಸ್ಯೆ ಬಂದಾಗಿದೆ ಅದಕ್ಕೆ ಏನು ಸರಿಪಡಿಸ್ಕೊಳ್ಳಿಕ್ಕೆ ಏನು ಮಾಡಬೇಕು ಅನ್ನೋ ವಿಚಾರನ ತಿಳಿಸ್ಕೊಡ್ತೇವೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಿ. ತಮ್ಮೆಲ್ಲರಿಗೂ ಶರಣಾರ್ಥಿ.